HOSADURGA ಪಟ್ಟಣದ ಯಾಲಕ್ಕಿ ನಗರದಲ್ಲಿರುವ ಇಂದಿರಾಗಾಂಧಿ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು ಕನಕ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಇಂದು 3 ವರ್ಷಗಳ ಕಾಲ ಶಿಕ್ಷಣ ಪಡೆದು ಹೊರಹೋಗುತ್ತಿರುವ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವು ಕನಕ ವಿದ್ಯಾಸಂಸ್ಥೆಯ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ MH ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಇಲ್ಲ, ಬರ್ಬೇಕು ಹೆಂಗಂದ್ರೆ.
ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದಂತಹ ಬಿಜಿ ಗೋವಿಂದಪ್ಪನವರು ಮಾತನಾಡಿ, ಕಳೆದ 22 ವರ್ಷಗಳಿಂದ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜನ್ನ ನಡೆಸಿಕೊಂಡು ಬರುತ್ತಿದ್ದು, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಗುಣಮಟ್ಟದ ಶಿಕ್ಷಣವನ್ನ ನೀಡಿ ಉದ್ಯೋಗಶೀಲರಾಗುವಂತಹ ಅವಕಾಶವನ್ನ ಕಲ್ಪಿಸಿಕೊಡುತ್ತಿರುವ ಇಂತಹ ಶಿಕ್ಷಣ ಸಂಸ್ಥೆಯನ್ನ ನಡೆಸುತ್ತಿರುವಂತಹ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿಯವರದ್ದು ಸಾರ್ಥಕ ಜೀವನ. ವಿದ್ಯಾರ್ಥಿಗಳಿಗೆ ನಿಮ್ಮ ತಂದೆ ತಾಯಿಗಳು ಉತ್ತಮವಾದ ಶಿಕ್ಷಣವನ್ನ ಕೊಡಿಸಿದ್ದಾರೆ. ವಿದ್ಯಾವಂತರಾದ ನೀವುಗಳು ಸಂಸ್ಕಾರ ಮತ್ತು ಸಂಸ್ಕೃತಿ ಎರಡನ್ನೂ ಕೂಡ ಶಿಕ್ಷಣದ ಜೊತೆ ತೆಗೆದುಕೊಂಡು ಹೋಗಬೇಕು. ಸಂಸ್ಕೃತಿ ಮತ್ತು ಸಂಸ್ಕಾರವನ್ನ ಇಟ್ಟುಕೊಂಡು ಶಿಕ್ಷಣವನ್ನ ಕಲಿತರೆ ಮಾತ್ರವೇ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ. ಇಲ್ಲವಾದ್ರೆ ನಿಮ್ಮ ಭವಿಷ್ಯಕ್ಕೆ ಮಾರಕವಾಗುತ್ತದೆ. ಪೋಷಕರು ತಮ್ಮ ಮಕ್ಕಳ ಭವಿಷ್ಯ ರೂಪಿಸುವ ಸಲುವಾಗಿ ಕೂಲಿ ನಾಲಿ ಮಾಡಿ ದೇಶದ ಸಂಪತ್ತು, ಮನೆಯ ಸಂಪತ್ತು ಎಲ್ಲವನ್ನೂ ಸಹ ವೃದ್ಧಿಸಿಕೊಂಡು ಹೋಗಬೇಕೆಂಬ ಮಹದಾಸೆಯಿಂದ ನಿಮ್ಮನ್ನ ಶಾಲಾ ಕಾಲೇಜಿಗೆ ಶಿಕ್ಷಣ ಕೊಡಿಸುವ ನಿಟ್ಟಿನಲ್ಲಿ ಕಳುಹಿಸಿರುತ್ತಾರೆ. ನೀವು ದಾರಿ ತಪ್ಪುವಂತಹ ಕೆಲಸ ಮಾಡಬಾರದು ಎಂದು ಎಚ್ಚರಿಕೆಯ ಮಾತುಗಳನ್ನಾಡಿದರು.
ಬಹುಶಃ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸುಲಭವಾಗಿ ಹತ್ತಿರದಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಹತ್ತಾರು ಸಾವಿರ ಮಕ್ಕಳು ಈಗಾಗಲೇ ಅಲ್ಲಿಂದ ಶಿಕ್ಷಣ ಕಲಿತು ಹೊರಗೆ ಹೋಗಿದ್ದಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇಂಥ ಒಂದು ಶಿಕ್ಷಣ ಕೊಡ್ತಕ್ಕಂಥ ಸಂಸ್ಥೆಯನ್ನು ಹುಟ್ಟಾಕಿ ಕೃಷ್ಣಮೂರ್ತಿಯವರು ಒಂದು ಸಾರ್ಥಕ ಬದುಕನ್ನು ಮಾಡಿದ್ದಾರೆ. ಇನ್ನು ತಂದೆ ತಾಯಿಗಳು ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿ ಒಂದು ಉತ್ತಮವಾದ ಶಿಕ್ಷಣವನ್ನು ಕೊಡಿಸಿ ದೇಶದ ಸಂಪತ್ತು, ಮನೆಯ ಸಂಪತ್ತು ಎಲ್ಲವೂ ಕೂಡ ವೃದ್ಧಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಕೂಲಿ ಮಾಡಿದಾರೋ, ನಾಲೆ ಮಾಡಿದಾರೋ, ಕಷ್ಟಪಟ್ಟಿದಾರೋ, ಬೇಸಾಯ ಹೊಡೆದಾರೋ, ಏನ್ ಮಾಡಿದಾರೋ ಗೊತ್ತಿಲ್ಲ. ಒಟ್ಟು ಮಕ್ಳಿಗೆ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿ ನಿಮ್ಮನ್ನೆಲ್ಲವನ್ನು ಕೂಡ ಈ ಕಾಲೇಜಿಗೆ ಸೇರಿಸಿ ಒಳ್ಳೆ ಶಿಕ್ಷಣವನ್ನು ಕೊಡಿಸಿದ್ದಾರೆ. ಇಲ್ಲಿಂದ ಶಿಕ್ಷಣವನ್ನು ಕಲಿತು ಮನೆಗೆ ಹೋದ್ಮೇಲೆ ನಿಮ್ಮ ತಂದೆ ತಾಯಿಗಳು ಮತ್ತೆ ಇನ್ನೊಂದ್ ಮನೆಗೆ ಕಳಿಸ್ತಾರೆ ಅಂತ ಹೇಳಿ ಅದು ಸಹಜವಾದ ಪ್ರಕ್ರಿಯೆ ಅದು. ಆದ್ರೆ ಇವತ್ತಿನ ಪ್ರಕ್ರಿಯೆ ಏನಾಗಿದೆ ಅಂದ್ರೆ, ತಂದೆ ತಾಯಿಗಳು ಇನ್ನೊಂದ್ ಮನೆ ಕಳಿಸೋರ್ಗು ನೀವು ನಿಲ್ಲೋದೇ ಇಲ್ಲ, ನೀವೇ ಆಯ್ಕೆ ಮಾಡ್ಕೊಂಡ್ಬಿಡ್ತೀರ. ಇದು ತಪ್ಪಿದು, ಈ ಭಾವನೆ ಸರಿಯಲ್ಲ. ತಂದೆ ತಾಯಿಗಳು ಎಜುಕೇಶನ್ ಕೊಡ್ಸಿದ್ದಾರೆ, ಶಿಕ್ಷಣವನ್ನು ಕೊಡ್ಸಿದ್ದಾರೆ, ಒಳ್ಳೆ ಆಹಾರ ಕಲಿಕೆ ಮಾಡ್ಕೊಂಡು ಆದ್ಮೇಲೆ ಸಂಸ್ಕಾರ, ಸಂಸ್ಕೃತಿ ಎರಡನ್ನೂ ಕೂಡ ಶಿಕ್ಷಣ ಜೊತೆ ಜೊತೆಯಲ್ಲೇ ತಗೊಂಡೋಗ್ಬೇಕು. ಸಂಸ್ಕಾರವಂತರಾಗಿರ್ಬೇಕು, ಸಂಸ್ಕೃತಿನೂ ಕೂಡ ಇಟ್ಕೋಬೇಕು. ಎರಡನ್ನೂ ಕೂಡ ಇಟ್ಕೊಂಡು ಶಿಕ್ಷಣವನ್ನು ಕಲಿತ್ರೆ ಮುಂದೆ ಒಳ್ಳೆ ಭವಿಷ್ಯದಲ್ಲಿ ಉತ್ತಮವಾದ ಎತ್ತರಕ್ಕೆ ಬೆಳಿಲಿಕ್ಕೆ ಕಾರಣ ಆಗ್ತದೆ. ಸಂಸ್ಕೃತಿ ಸಂಸ್ಕಾರಗಳನ್ನ ಕಲಿದೇ ಹೋದಂಥ ಶಿಕ್ಷಣ ನಿಮ್ಮ ಭವಿಷ್ಯದಲ್ಲಿ ಎಂದಾದ್ರೂ ಒಂದು ದಿವಸ ಮಾರಕ ಆಗ್ತದೆ.
ನಂತರ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಅಜ್ಜಂಪುರ್ ಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಮೂರ್ತಿಯವರು ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿ, ಇಂದು 3 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮುಗಿಸಿ ಪದವಿ ಪಡೆದಿರುವ ವಿದ್ಯಾರ್ಥಿಗಳು ಜವಾಬ್ದಾರಿಯ ಭಾರವನ್ನ ಹೊತ್ತು ಮುಂದೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಬೇಕು. ಇಂದಿನ ಯುವ ಪೀಳಿಗೆಯು ಬಹಳಷ್ಟು ದುಶ್ಚಟಗಳಿಗೆ ಬಲಿಯಾಗುತ್ತಿದೆ. ನೀವುಗಳು ದುಶ್ಚಟಗಳಿಗೆ ಬಲಿಯಾಗದೆ ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿ ಎಂದು ಹೇಳಿದರು.
ಸುಮಾರು 3 ವರ್ಷಗಳ ಕಾಲ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ವಿದ್ಯಾಭ್ಯಾಸವನ್ನ ತಾವೆಲ್ಲರೂ ಕೂಡ ಇವತ್ತು ಮುಗಿಸಿದರ. ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿನಿಯರು 3 ವರ್ಷ ಸ್ನೇಹಿತರು ಮತ್ತೆ ಸಹೋದರ ರೀತಿ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಇವತ್ತು ಬಹಳಷ್ಟು ಒಳ್ಳೆ ಸಂದರ್ಭ. ಯಾಕೆ ಅಂದ್ರೆ ಇವತ್ತು 3ನೇ ವರ್ಷ ಮುಗಿಸ್ಕೊಂಡು ಇವತ್ತು ಬಹಳಷ್ಟು ಎಲ್ಲರೂ ಕೂಡ ಸಂತೋಷವಾಗಿದ್ದಾರೆ. ಇವತ್ತು ಒಳ್ಳೆ ಜವಾಬ್ದಾರಿಯ ಸ್ಥಾನವನ್ನ ಹೊರ್ತಕ್ಕಂಥದ್ದು ಬಹಳಷ್ಟು ಎಲ್ಲರೂ ಕೂಡ ಸಿದ್ಧವಾಗಿದ್ದಾರೆ. ಇವತ್ತು 3 ವರ್ಷ ಮುಗಿಸಿ ನಂತರ ಮುಂದಿನ ವಿದ್ಯಾಭ್ಯಾಸವನ್ನು ಕೆಲವರು ಕೂಡ ಮಾಡಬೇಕು. ಅದೇ ರೀತಿ ಓದಕ್ಕೆ ಆಗದಂಥ ವಿದ್ಯಾರ್ಥಿಗಳು ಉದ್ಯೋಗಕ್ಕೆ ಹೋಗಿ ಅವರು ಸೇವೆಯನ್ನು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ಬೋದು. ಇವತ್ತಿನ ಯುವಕರಲ್ಲಿ ಏನು ಪರಿಸ್ಥಿತಿ ನಿರ್ಮಾಣವಾಗ್ತಿದೆ ಇವತ್ತು ಅಂತಂದ್ರೆ, ಈ ಸಾಮಾನ್ಯವಾಗಿ ನಾವೆಲ್ಲರೂ ನೋಡೋ ರೀತಿಯಲ್ಲಿ ಇದು ಗುಟ್ಕಾ ಹಾಕೋದು, ಪಾನ್ ಪರಾಗ್ ಹಾಕೋದು, ಈ ಗಾಂಜಾ ಸೇವನೆ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ನಾವು ಇವತ್ತು ಬಹಳಷ್ಟು ಕೂಡ ನೋಡ್ತಿದ್ವಿ. ಯಾಕೆ ಅಂದ್ರೆ ಈ ವಿಚಾರಗಳ ಬಗ್ಗೆ ಆ ರಾಜಕೀಯ ವಿದ್ಯಾರ್ಥಿ ಅಂತವರಿಗೆ ಬಹಳಷ್ಟು ಅನುಭವ ಇರುತ್ತೆ. ಯಾಕೆ ಅಂತಂದ್ರೆ ಆ ಸ್ಟೇಷನಲ್ಲಿ ಸಂಪರ್ಕ ಇರುತ್ತೆ, ರಾಜಕಾರಣಿ ವ್ಯಕ್ತಿಗಳು ಸ್ಟೇಷನಲ್ಲಿ ಸಂಪರ್ಕ ಬಹಳಷ್ಟು ಇರುತ್ತೆ. ಸರ್, ಅಲ್ಲಿ ಆ ಹುಡುಗ ಈ ರೀತಿ ಮಾಡ್ತಿದ್ದ, ಈ ಹುಡುಗ ಈ ರೀತಿ ಮಾಡ್ತಿದ್ದ, ಇಲ್ಲಿ ಆ ರೀತಿ ಕೆಟ್ಟ ಅಭ್ಯಾಸ ಕೊಡಿ, ಇಲ್ಲ ನಮ್ಮಲ್ಲೆಲ್ಲ ನಡೀತದೆ ಇಂಥ ಸಂದರ್ಭದಲ್ಲಿ ಅಂತಂತೇಳಿ ಅದು ರಾಜಕಾರಣ ಮಾಡೋದಕ್ಕೆ ಗೊತ್ತಿರ್ತದೆ. ಕೆಲವು ಎಲ್ಲರಿಗೂ ಕೂಡ ವಿಚಾರ ಗೊತ್ತಿರೋದಿಲ್ಲ. ಆದ್ರಿಂದ ಯುವಕರು ಕೆಟ್ಟ ಚಟಗಳನ್ನ, ದುರಭ್ಯಾಸಗಳನ್ನ ಎಲ್ಲವನ್ನೂ ಬಿಟ್ಟರೆ ಮಾತ್ರ ಇವತ್ತು ಒಂದು ಮುಂದೆ ಬರೋಕ್ಕೆ ಸಾಧ್ಯ. ವಿದ್ಯಾಭ್ಯಾಸವನ್ನ ರೂಢಿಸ್ಕೊಳ್ಳೋಕ್ಕೆ ಈ ಸಂದರ್ಭದಲ್ಲಿ ಸಾಧ್ಯ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಕೀಲು ಮೂಳೆ ತಜ್ಞ ಡಾಕ್ಟರ್ ಸಂಜಯ್ ಯುಎಸ್ ಮಾತನಾಡಿ, ವಿದ್ಯಾರ್ಥಿ ಜೀವನವೇ ಶ್ರೇಷ್ಠವಾದ ಜೀವನ. ಪ್ರತಿ ಕೆಲಸವನ್ನ ಯಾರು ಶ್ರದ್ಧೆಯಿಂದ ಮಾಡುತ್ತಾರೋ ಅವರಿಗೆ ಯಶಸ್ಸು ಸಿಕ್ಕೇ ಸಿಗುತ್ತದೆ. ನಿಮ್ಮೆಲ್ಲರಿಗೂ ಇದು ಅಂತಿಮ ಘಟ್ಟ. ಇದು ಇಲ್ಲಿಗೆ ನಿಲ್ಲಬಹುದು ಅಥವಾ ಉನ್ನತ ಘಟ್ಟಗಳನ್ನು ತಲುಪಬಹುದು. ಆದ್ದರಿಂದ ನೀವುಗಳು ಎಂತಹ ಸಮಸ್ಯೆಗಳು ಎದುರಾದರೂ ಅದನ್ನ ಎದುರಿಸಿದರೆ ಉನ್ನತ ಸ್ಥಾನಕ್ಕೆ ಏರಲು ಸಾಧ್ಯ ಎಂದು ತಿಳಿಸಿದರು.
ಜೀವನದ ನೆನಪುಗಳನ್ನು ಮೆಲುಕು ಹಾಕಲು ಈ ಒಂದು ಕಾರ್ಯಕ್ರಮಗಳು ನಮಗೆ ಒಂದು ಸ್ಫೂರ್ತಿದಾಯಕವಾಗಿರ್ತದೆ. ಯಾಕೆ ಅಂತಂದ್ರೆ ವಿದ್ಯಾರ್ಥಿ ಜೀವನ ಅನ್ನೋದು ಬಹಳ ಶ್ರೇಷ್ಠ ಜೀವನ. ಈ ದಾನಗಳಲ್ಲೇ ಶ್ರೇಷ್ಠ ದಾನ ವಿದ್ಯಾದಾನ ಅಂತ ಹೇಳ್ತಾರೆ. ಆ ವಿದ್ಯಾದಾನವನ್ನು ಮಾಡಲು ಏನು ನಮ್ಮ ಪ್ರತಿಯೊಬ್ಬ ಶಿಕ್ಷಕರು, ಶಿಕ್ಷಕ ವೃಂದದವರು ಎಷ್ಟು ಕಷ್ಟಪಡ್ತಾರೆ. ಆ ಒಂದು ಅದ್ಭುತವಾದ ಈ ಶಿಕ್ಷಕ ವೃಂದಗಳನ್ನ ಒಂದು ಒಗ್ಗೂಡಿಸಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡುವುದು ಕಷ್ಟಕರ ಕೆಲಸ ಅಂತಂದ್ರೆ ನಾನು ಈ ಮಾತಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಯಾಕೆ ಅಂತಂದ್ರೆ ಬಹಳ ಕಷ್ಟ. ಪ್ರತಿ ಒಂದು ಕೆಲಸವನ್ನ ಯಾರು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾರೋ ಅವರಿಗೆ ಸಕ್ಸಸ್ ಅನ್ನೋದು ಹುಡ್ಕೊಂಡ್ ಬರುತ್ತೆ. Hard work is the key to success. ಈ ಸೆಂಟೆನ್ಸ್ ಅನ್ನ ನಾವು ಇಲ್ಲಿರುವಂತ ಪ್ರತಿಯೊಬ್ಬ ತೃತೀಯ ವರ್ಷದ ವಿದ್ಯಾರ್ಥಿಗಳಿಗೆ ನಾನು ಯಾವಾಗ್ಲೂ ಮನದಲ್ಲಿ ಇಟ್ಕೋಬೇಕು. ಈ ಡಿಗ್ರಿ ಮುಗಿಸಿ ಯಾರ್ಯಾರು ಎಲ್ಲೆಲ್ಲಿಗೆ ಏನೇನ್ ಆಗ್ತಾರೆ ಅನ್ನೋದು ಇದು ಒಂದು PUC ಯಾವ ತರ ಒಂದು ಘಟ್ಟನೋ ಅದೇ ರೀತಿ ಇದು ಒಂದು ಅಂತಿಮ ಘಟ್ಟ. ಅಂತಿಮ ಘಟ್ಟ ಕೊನೆನೂಗೊಳ್ಬೋದು, ಇಲ್ಲ ಅಂತಿಮ ಘಟ್ಟ ಇನ್ನೂ ಉನ್ನತ ಘಟ್ಟಗಳನ್ನ ಮೀರ್ಬೋದು. ಯಾರು ಕೂಡ ಎಂತ ಸಮಸ್ಯೆಗಳು ಬಂದ್ರು ಕೂಡ ಎಲ್ಲರೂ ಅದನ್ನ ಫೇಸ್ ಮಾಡ್ಬೇಕು. ವೈಯಕ್ತಿಕ ಜೀವನಗಳು ಬಹಳಷ್ಟು ಏಳು ಬೀಳುಗಳನ್ನು ಕಾಣ್ತವೆ, ಆದ್ರೆ ಯಾವ್ದು ಕೂಡ ಹೆದರ್ಕೋಬಾರ್ದು.
ಬಳಿಕ ಕನಕ ವಿದ್ಯಾಸಂಸ್ಥೆಯ ಗೌರವಾಧ್ಯಕ್ಷ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿ ಮಾತನಾಡಿ, 3 ವರ್ಷದ ಪದವಿಯನ್ನ ಮುಗಿಸಿದ ವಿದ್ಯಾರ್ಥಿಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ಪರಿಣಿತರಾಗಿ ರೋಗಿಗಳಿಗೆ ಉತ್ತಮ ಸೇವೆ ನೀಡಲು ಸನ್ನದ್ಧರಾಗಿರುವ ವಿದ್ಯಾರ್ಥಿಗಳಿಗೆ ಶುಭ ಕೋರುತ್ತೇನೆ. ಹಾಗೆಯೇ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಈ ವಿದ್ಯಾಸಂಸ್ಥೆಯಿಂದ ಉತ್ತಮ ವಿದ್ಯಾಭ್ಯಾಸ ಪಡೆದು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಎಂದು ಶುಭ ಹಾರೈಸಿದರು.
ಮೂರನೇ ವರ್ಷದ ವಿದ್ಯಾರ್ಥಿಗಳು ಅವರ ಪದವಿಯನ್ನು ಮುಗಿಸ್ಕೊಂಡು ಏನು ವೈದ್ಯಕೀಯ ಕ್ಷೇತ್ರದಲ್ಲಿ ಪರಿಣಿತರಾಗಿ ರೋಗಿಗಳಿಗೆ ಸೇವೆಯನ್ನು ಮಾಡಲಿಕ್ಕೆ ಸನ್ನದ್ಧರಾಗಿ ಈ ಸೆಂಡ್ ಆಫ್ ಅಂದರೆ ಈ ಕಾಲೇಜನ್ನು ಮೂರನೇ ವರ್ಷದ ಮುಗಿಸಿ ಡಿಗ್ರಿ ಪದವಿಯನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಶುಭ ಕೋರ್ತಾ, ಆ ವಿದ್ಯಾರ್ಥಿಗಳಿಗೆ ಏನು ಮುಂದೆ ಅವರ ಜೀವನದಲ್ಲಿ ಉಪಜೀವನದಲ್ಲಿ ಅವರಿಗೆ ಒಳ್ಳೆಯದಾಗಲಿ ಹಾಗೂ ಪೇಷಂಟ್ಸ್ ಏನಿರ್ತಾರೋ ಅವ್ರನ್ನೆಲ್ಲ ಸಮಾನವಾಗಿ ನೀವೆಲ್ಲರೂ ನೋಡ್ಕೊಂತ ಅವರು ಈ ಏನು ಪೇಷಂಟ್ಗಳನ್ನೇ ಅಷ್ಟೊಂದು ಮನಸ್ಸಿನಲ್ಲಿ ತನ್ನ ಬಾಂಧವರು ಅನ್ನೋ ರೀತಿಯಲ್ಲೇ ನೀವು ಕಂಡು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಹಾಗೂ ಈ ಹೊಸದಾಗಿ ಫಸ್ಟ್ ಇಯರ್ ಮತ್ತು ನರ್ಸಿಂಗ್ ಆರ್ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಬರ್ತಾ ಇದ್ದೀರಾ, ನೀವು ಸಹ ಅತ್ಯಂತ ಉನ್ನತ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಮುಂದೆ BSc nursing ಹೋಗ್ಬೋದು, BSc lab technician ಹೋಗ್ಬೋದು, ಮುಂದೆ ವಿದ್ಯಾಭ್ಯಾಸನ ಮುಂದುವರಿಸಿ ಹಾಗೂ ಸರ್ಕಾರಿ ನೌಕರಿ ಇರ್ಬೋದು ಅಥವಾ ಪ್ರೈವೇಟ್ ನರ್ಸಿಂಗ್ ಹೋಮ್ಗಳಲ್ಲಿ ಇರ್ಬೋದು, ಅಥವಾ ತಾವೇ ಲ್ಯಾಬನ್ನು ಓಪನ್ ಮಾಡುವ ಮುಖಾಂತರ ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಓಪನ್ ಮಾಡಿದ್ದಾರೆ. ಇವೆಲ್ಲವನ್ನೂ ಮಾಡ್ಕೊಂಡು ನಿಮ್ಮ ಜೀವನ ಉಪಜೀವನ ನಿಮ್ಮದು ಜೀವನ ಸುಖಕರವಾಗಿರಲಿ. ಈಗಾಗಲೇ ನಾವು ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಈ ಕಾಲೇಜಿನಿಂದ ಓದಿ ಇವತ್ತು ನೌಕರಿಯಲ್ಲಿದ್ದಾರೆ. ಅದೊಂದು ನನಗೆ ತೃಪ್ತಿ ತಂದಿದೆ, ಅದು ಸಂತೋಷ ಆಗದಿದೆ. ಮುಂದಿನ ದಿನಮಾನಗಳಲ್ಲಿ BSc nursing ಸಹ ಕಾಲೇಜು ಇಲ್ಲಿ ಆಗ್ತದೆ. ಈಗಾಗಲೇ ಡಿ ಫಾರ್ಮ್ ಆಗಿದೆ, PU college ಆಗಿದೆ. ಮಕ್ಕಳಿಗೆ, ಗ್ರಾಮೀಣ ಮಕ್ಕಳಿಗೆ ಅತ್ಯಂತ ಒಳ್ಳೆಯ ವಿದ್ಯಾಭ್ಯಾಸ ಸಿಗಲಿ. ಇದು 8 ಎಕರೆನಲ್ಲಿ ಈಗ ನೂತನವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡ ಸಹ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಭೂಮಿ ಪೂಜೆಯನ್ನು ಮಾಡುವ ಮುಖಾಂತರ ಬಿಲ್ಡಿಂಗನ್ನು ಭೂಮಿ ಪೂಜೆ ಮಾಡಿದರು. ಈಗ ಉದ್ಘಾಟನೆಗೂ ಬಿಲ್ಡಿಂಗ್ ಕಟ್ಟಡ ಆಗಿದೆ. ಅವರೇ ಬರ್ತಾರೆ, ಅವರ ಆಶೀರ್ವಾದ ಇರ್ತದೆ. ಈಗ ತಾನೇ ಬಂದೋದಂಥ ಸನ್ಮಾನ್ಯ BG ಗೋವಿಂದಪ್ಪನವರು ಎಲ್ಲ ಮಕ್ಕಳನ್ನು ನೋಡಿ ಒಳ್ಳೆ ಒಂದು ಮಕ್ಕಳಿಗೆ ಏನು ಡೈರೆಕ್ಷನ್ ಕೊಡಬೇಕು ಅದನ್ನೆಲ್ಲ ಕೊಟ್ಟೋಗಿದ್ದಾರೆ. ನೀವೆಲ್ಲರೂ ಸಹ ಒಳ್ಳೆ ರೀತಿಯಿಂದ ಇರ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆಲ್ರಿಗೂ ಒಳ್ಳೆಯದಾಗಲಿ, ದೇವರು ಎಲ್ಲ ರೀತಿಯಿಂದ ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕಾರ್ಯಕ್ರಮದಲ್ಲಿ ಪದವಿ ಮುಗಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪರವಾಗಿ ಶಾಸಕರ ಸಮ್ಮುಖದಲ್ಲಿ ನೆನಪಿನ ಕಾಣಿಕೆಯನ್ನ ನೀಡಿ ಬೀಳ್ಕೊಡಲಾಯಿತು. ಹಾಗೂ ಕಾಲೇಜಿನ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪಾರಿತೋಷಕಗಳನ್ನು ನೀಡಲಾಯಿತು.
ಇವತ್ತು ನೀವೆಲ್ಲರೂ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗ್ಬೋದು, ಪ್ರೈವೇಟ್ ನರ್ಸಿಂಗ್ ಹೋಮ್ನಲ್ಲಿ ಸೇರ್ಕೋಬಹುದು, ನಿಮ್ಮ ನಿಮ್ಮ ಲ್ಯಾಬ್ನಲ್ಲಿ ಹೋಗ್ಬೋದು. ಆದರೆ ನಿಮ್ಮ ಒಡನಾಟ ಡಾಕ್ಟ್ರ್ ಜೊತೆಗೆ ಇದ್ದೇ ಇರುತ್ತೆ. ಡಾಕ್ಟ್ರು ನಿಮಗೆ ಯಾವುದೇ ಒಂದು ಇಂಜೆಕ್ಷನ್ ಹಾಕೋದಿರ್ಬೋದು, ಗ್ಲೂಕೋಸ್ ಬಾಟ್ಲ್ ಹಾಕೋದಿರ್ಬೋದು, ಎಲ್ಲದನ್ನು ಕೂಡ ಟ್ರೈನಿಂಗ್ ಕೊಡ್ತಾರೆ. ಆದರೆ ಡಾಕ್ಟ್ರಿಗಿನ್ನ ಚೆನ್ನಾಗಿ ನೀವು ನುರಿತು ಬಿಡ್ತೀರ, ಟ್ರೈನಿಂಗನ್ನು ತಗೊಂತೀರ. ನಮ್ಮ ಡಾಕ್ಟ್ರು ಏನು ಹೇಳಿದ್ರು ನಮಗೆ, ಇದನ್ನ ನಾವು ಈ ರೋಗಿಗೆ ಇದೇ ಥರ ಮಾಡಿದರೆ ಅವ್ರಿಗೆ ರೋಗದಲ್ಲಿ ಗುಣಮುಖರಾಗ್ತಾರೆ ರೋಗಿಗಳು ಅನ್ನೋ ಒಂದು ಭರವಸೆ ನಿಮ್ಮಲ್ಲಿ ಮೂಡುತ್ತೆ. ಪ್ರತಿದಿನ ಅದೇ ಕೆಲಸವನ್ನ ಮಾಡ್ಬೇಕಲ್ಲ. ಕೊರೋನಾದಲ್ಲಿ ಬಂದಾಗ ದಾದಿಯರ ಸೇವೆ ಅತ್ಯಮೂಲ್ಯ.
ಇವತ್ತು ತಮ್ಮ ಕರ್ತವ್ಯಕ್ಕೆ ಹಾಜರಾಗ್ತಕ್ಕಂಥ ನರ್ಸ್ಗಳಾಗ್ತಕ್ಕಂಥ ಮತ್ತು ಪ್ಯಾರಾಮೆಡಿಕಲ್ನವರು ಔಷಧಿಗಳನ್ನು ವಿತರಣೆ ಮಾಡ್ತಕ್ಕಂಥ ಎರಡು ಒಳ್ಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲ ಹೊರ ಹೋಗ್ತಾ ಇದ್ದೀರಾ. ಎಂಥ ಕಾರ್ಯಕ್ರಮ, ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ. ಇವತ್ತು ಡಾಕ್ಟರ್ಗಳು ಆಗಿದ್ದಾರೆ ನಮ್ಮ ಸಂಜಯರವರ ರೀತಿ. ಅವರು MBBS BAMS ಓದಿದಂಥವ್ರು ಡಾಕ್ಟರ್ ಆಗ್ತಾರೆ. ಆದರೆ ನರ್ಸಿಂಗು ಮತ್ತು ಪ್ಯಾರಾಮೆಡಿಕಲ್ಲು ಅದಕ್ಕಿಂತ ಉತ್ತಮವಾದ ಆರೋಗ್ಯ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನು ಪಡ್ಕೊಂಡಿರೋದು ನಿಮ್ಮ ನರ್ಸಿಂಗು ಮತ್ತು ಪ್ಯಾರಾಮೆಡಿಕಲ್.
ಹಾಗಾಗಿ ಈ ದುರ್ಚಟಗಳು ಏನಪ್ಪಾ ಅಂದ್ರೆ ಈ ಕುಡ್ತ, ಈ ಗುಟ್ಕ, ಇನ್ನೊಂದು ಮತ್ತೊಂದು, ಅದಕ್ಕೆ ಬಂದಿಯಾಗ ಅವನು ಎಲ್ಲೆಲ್ಲೋ ಬೀಳ್ತಿರ್ತಾನೆ. ಅದೇ ರಾಜ ಅನ್ನೋನು ಎಲ್ಲ ಅದು ಕಟ್ನಿಟ್ಟಾಗಿ ನಡ್ಕೊಂಡು ಆ ಇವ್ರು ಸೈನಿಕರು ಹೇಳ್ದಂಗೆ ಅವ್ರು ಕೇಳ್ತಾರೆ. ಹಾಗಾಗಿ ರಾಜನಂಗ್ ಬದುಕ್ಬೇಕು. ದುರ್ಚಟಗಳಿಗೆ ಯಾವ್ದಕ್ಕೂ ಬಲಿಯಾಗ್ಬಿಡ್ರಿ ಯುವಕರೇ. ಈಗಿನ ಸಂದರ್ಭದಲ್ಲಿ ಭಾರಿ ದುರ್ಚಟಗಳಿಗೆ ಬಲಿಯಾಗ ಅಂತ ಸಂದರ್ಭ. ಈಗ ನಿಮ್ದು ಕರೆಕ್ಟ್ ಟೈಮ್. ಈಗ ನೀವು 100% ಒಳ್ಳೆಯವರು ಆಗ್ಬೋದು, ಕೆಟ್ಟವರು ಆಗ್ಬೋದು. ಹಾಗಾಗಿ ಜೀವನದ ಒಬ್ಬ ಮನೆ ಮಧ್ಯಾಹ್ನಕ್ಕೆ ಹೀರೋ ಹೀರೋಯಿನ್ ಆಗಿ ಬದುಕ್ರಿ ಅಂತ ಹೇಳುತ್ತಾ.
ಇನ್ನು ಈ ಕಾರ್ಯಕ್ರಮದಲ್ಲಿ ಕನಕ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ವೀಣಾ ಕೃಷ್ಣಮೂರ್ತಿ, ಕಾಂಗ್ರೆಸ್ ಮುಖಂಡ ಆಗ್ರೋ ಶಿವಣ್ಣ, ಕೆಪಿಸಿಸಿ ಸದಸ್ಯರುಗಳಾದಂತಹ ಎಂಪಿ ಶಂಕರ್, ಅಲ್ತಾಫ್ ಪಾಷಾ, ಕಂಗುವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಣ್ಣ, ಉದ್ಯಮಿ ಪ್ರಸನ್ನಕುಮಾರ್, ಇಂದಿರಾಗಾಂಧಿ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದಂತಹ ಕೆಜಿ ಲಾವಣ್ಯ, ರಂಗನಾಥ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದಂತಹ ಮಾರುತಿ, ಐಗಿರೀಶ್ ಶಾಲೆಯ ಪ್ರಾಂಶುಪಾಲರಾದ ಟಿ ಸ್ವಾಮಿ, ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಮಹಾಂತೇಶ್, ಕಾಂಗ್ರೆಸ್ ಯುವ ಮುಖಂಡ ವಸಂತ್ ಹೀನಾಯತ್, ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.